Welcome to my channel H R K Lifestyle. Please subscribe the channel and click a bell button for more videos.
Hi hello ನಮಸ್ಕಾರ, welcome back to our YouTube channel H R K lifestyle. ಇನ್ನು ಯಾವೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಹೀಗ್ ಮಾಡೋದ್ರಿಂದ ನಾನ್ ಮಾಡೋ ಎಲ್ಲಾ ವಿಡಿಯೋದ ಫಸ್ಟ್ ನೋಟಿಫಿಕೇಶನ್ ನಿಮ್ಗೆ ಬರುತ್ತೆ ಅಂತ ನಾನು ಹೇಳ್ತೀನಿ. I hope ಎಲ್ರು ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದೀನಿ. ಎಲ್ರು ಕೂಡ ಚೆನ್ನಾಗಿರ್ಬೇಕು ಅಂತ ನಾನ್ ಕೂಡ ಕೇಳ್ಕೊಂತೀನಿ. ಇವತ್ತೇನಪ್ಪಾ ಅಂತ ಹೇಳಿದ್ರೆ, ಆ ಸುಮ್ನೆ ನಮ್ಮ ಒಂದು ಕ್ಯಾಶುವಲ್ ಆಗಿ ಗೇಮ್ ಅಂತ ಅನ್ಕೋಬಹುದು. ನಮ್ಮಿಬ್ರ ಬಗ್ಗೆ ಯಾರಿಗೆ ಚೆನ್ನಾಗಿ ಗೊತ್ತು ಅಥವಾ ಯಾರು ಏನು ಅನ್ನೋ ತರ ಜಸ್ಟ್ ಒಂದು yes or no questions type. ಆ ಈ ಕ್ವಶನ್ಸ್ ನ ನಮ್ಮಮ್ಮ ಕೇಳ್ತಾ ಇರೋದು. ಆಕ್ಚುಲಿ ನಮ್ಮಮ್ಮ ಎಸ್ ಎಲ್ ಸಿ ಮಾಡಿದ್ದಾರೆ. ಆ ತುಂಬಾ ಪರ್ಫೆಕ್ಟ್ ಆಗಿ ಇಂಗ್ಲಿಷ್ ನ ಕನ್ನಡನ ಓದ್ತವೆ ಅಂತಾನು ಹೇಳಕ್ಕಾಗಲ್ಲ, ಅಂಡ್ ತುಂಬಾ ಕೆಟ್ಟದಾಗ ಓದ್ತವೆ ಅಂತಾನು ಹೇಳಕ್ಕಾಗಲ್ಲ. ಅವ್ರು ಹೆಂಗ್ ಕೇಳ್ತವೆ ಅದಕ್ಕೆ ನಾವ್ ಆನ್ಸರ್ ಮಾಡ್ತೀವಿ. ಸೊ ನೋಡ್ತಾ ಇವಿ ಯಾವ ಬಗ್ಗೆ ಯಾರು ಚೆನ್ನಾಗಿ ತಿಳ್ಕೊಂಡಿದಾವೆ ಅಂತ ಹೇಳ್ಬಿಟ್ಟು ಸ್ಟಾರ್ಟ್ ಮಾಡೋಣ. ಅಮ್ಮ ರೆಡಿನಾ?
ಹ್ಮ್ ಓಕೆ.
ಹ್ಮ್ ಸ್ಟಾರ್ಟ್ ಮಾಡಿ.
ಯಾರು ಜಾಸ್ತಿ ಮೊಬೈಲ್ ಬಳಸ್ತಾರೆ?
ಯಾರ್ ಜಾಸ್ತಿ ಮೊಬೈಲ್ ಯೂಸ್ ಮಾಡ್ತವೆ ಅನ್ನೋದು ಕ್ವಶನ್. ನಿಜಾನೇ ಹೇಳ್ಬೇಕು, ಸುಳ್ಳು ಹೇಳಂಗಿಲ್ಲ, ಸುಳ್ಳು ಹೇಳಂಗಿಲ್ಲ.
ನಾನು.
ನಮ್ಮನೆಯವರೇ ಜಾಸ್ತಿ ಮೊಬೈಲ್ ಯೂಸ್ ಮಾಡೋದು.
ಕೋಪ ಯಾರಿಗೆ ಜಾಸ್ತಿ?
ಕೋಪ ಯಾರಿಗ್ ಜಾಸ್ತಿ? ಇಬ್ರಿಗೂ ಜಾಸ್ತಿ ಇದೆ. ಇಬ್ರು ಸೋಲಲ್ಲ, ಇಬ್ರಿಗೂ ಕೋಪ ಜಾಸ್ತಿ ಇದೆ. ಬಟ್ ತುಂಬಾ ಜಾಸ್ತಿ ಕೋಪ ಮಾಡ್ಕೊಳ್ಳೋದು ನಾನೇನೆ, ಒಪ್ಕೊಂತೀನಿ. ಚಿಕ್ಕ ಪುಟ್ಟ ವಿಚಾರಕ್ಕೂ ಕೋಪ ಮಾಡ್ಕೊಳ್ಳೋದು ನಾನೇನೆ.
ಯಾರಿಗೆ ಫ್ರೆಂಡ್ಸ್ ಜಾಸ್ತಿ?
ಯಾರ್ಗೆ ಫ್ರೆಂಡ್ ಸರ್ಕಲ್ ಜಾಸ್ತಿ? ಅವಾಗ್ಲೇ ಹೇಳಿದೀನಿ, ನಿಜ ಹೇಳ್ಬೇಕು ಅಂತ ಹೇಳ್ಬಿಟ್ಟು. ಫ್ರೆಂಡ್ ಸರ್ಕಲ್ ತುಂಬಾ ಜಾಸ್ತಿ ಇರೋದು ಇವ್ರಿಗೇನೆ. ನನ್ಗಿರೋದೇ ಮೂರು ಮತ್ತೊಂದು ಜನ ಫ್ರೆಂಡ್ಸ್. ಅವರು ತೀರಾ ಕಮ್ಮಿ, ಅಪರೂಪಕ್ಕೆ ಯಾವಾಗ್ಲಾದ್ರೂ ಮಾತಾಡಿಸ್ತೀನಿ ಅಷ್ಟೇ. ತುಂಬಾ ರೆಗ್ಯುಲರ್ ಆಗಿ ಫ್ರೆಂಡ್ಸ್ ಅಂತ ಇರೋದು ಇವ್ರಿಗೇನೆ. ಯಾಕೆಂದ್ರೆ ಗಂಟೆಗಟ್ಲೆ ಗಂಟೆಗಟ್ಲೆ ಫೋನಲ್ಲಿ ಮಾತಾಡ್ತಾ ಇರ್ತವೆ, ಹಂಗಾಗಿ. ಓಕೆ, ನೆಕ್ಸ್ಟ್ ಕ್ವಶನ್.
ಯಾರು ಜಾಸ್ತಿ ಜಗಳ ಮಾಡ್ತೀರಾ?
ಯಾರ್ ಜಾಸ್ತಿ ಜಗಳ ಮಾಡ್ತಾರೆ? ಹೌದು, ನಾನೇನೆ ಒಪ್ಕೋತೀನಿ. ಹೇಳಿದ್ನಲ್ಲ, ಚಿಕ್ಕ ಪುಟ್ಟ ವಿಚಾರಕ್ಕೂ ನಾನೇ ಜಾಸ್ತಿ ಕೋಪ ಮಾಡ್ಕೊಳ್ಳೋದು. ಬಟ್ ಮೇನ್ ರೀಸನ್ ಏನು ಅಂತ ಹೇಳಿದ್ರೆ, ನನಗ್ ಟೈಮ್ ಕೊಡಲ್ಲ ಇವ್ರು. ಅದೊಂದೇ ವಿಚಾರಕ್ಕೆ ನಾನು ಕೋಪ ಮಾಡ್ಕೊಳ್ಳೋದು. ಮತ್ತೆ ಟೈಮ್ ಸೆನ್ಸ್ ಇಲ್ಲ,
ಆಕ್ಚುಲಿ ನಮ್ಮ ಹತ್ರ ಟೈಮ್ ಇಲ್ಲ.
ಟೈಮ್ ಇಲ್ಲ. ಟ್ವೆಂಟಿ ಫೋರ್ ಅವರ್ಸ್ ಗಿಂತ ದಿನಕ್ಕೆ ಇನ್ನ ಎಕ್ಸ್ಟ್ರಾ ಟೈಮ್ ಬೇಕಾಗಿಲ್ಲ ಅಂತ ನಾನು ಅನ್ಕೊಂಡಿದೀನಿ. ಸೊ ಟೈಮ್ ಕೊಡಲ್ಲ ಮತ್ತೆ ಟೈಮ್ ಸೆನ್ಸ್ ಇಲ್ಲ, ಹೇಳಿ ಟೈಮ್ಗೆ ಬರಲ್ಲ. ಅದೊಂದ್ ಅವೆರಡು ವಿಚಾರಕ್ಕೆ ಕೋಪ ಮಾಡ್ಕೊತೀನಿ.
ಮಳೆಗಾಲ, ಮಳೆ ಬರುತ್ತೆ.
ಅದ್ ಬಿಟ್ಟು ಇನ್ ಯಾವ್ದಕ್ಕೂ ಏನ್ ಕೋಪ ಮಾಡ್ಕೊಳ್ಳಲ್ಲ, ಜಗಳ ಮಾಡಲ್ಲ.
ಬೇಗ ಬೇಗ ಸಾರಿ ಕೇಳೋದು ಯಾರು?
ಬೇಗ ಸಾರಿ ಕೇಳೋದು ಯಾರು? ಯಾರು ಕೇಳಲ್ಲ. ನಿಜವಾಗ್ಲೂ ನಾನು ಕೇಳಲ್ಲ, ಇವ್ರು ಕೇಳಲ್ಲ. ಬಟ್ ಯಾವ್ದೇ ಕೋಪ ಆಗ್ಲಿ ಜಗಳ ಆಗ್ಲಿ ಒಂದ್ half an hour one hour ಹಬ್ಬಬ್ಬ ಅಂದ್ರೆ ಒಂದು ದಿನ. ನಾವ್ ಜಾಸ್ತಿ ಆ
ಇಪ್ಪತ್ತೈದು ಕಾಲ್ ಇಪ್ಪತ್ತೈದು ಕಾಲ್
ಇಪ್ಪತ್ತೈದು
ಕಾಲ್ ಕಾಲ್ ಮಾಡೋದು, ಕಟ್ ಮಾಡೋದು.
ಟ್ವೆಂಟಿ ಫೈವ್ ಕಾಲ್ಸ್ ಅಂತ ಅಂದ್ರೆ, ಆ ಇವ್ರೇನಾದ್ರು ಬೇಜಾರ್ ಮಾಡ್ಕೊಂಡಿದ್ದಾರೆ ಅಂದ್ರೆ ರಿಪೀಟ್ ರಿಪೀಟ್ ನಾನ್ ಕಾಲ್ ಮಾಡ್ತಾ ಇರ್ತೀನಿ, ಅವ್ರು ಕಾಲ್ ಕಟ್ ಮಾಡ್ತಾ ಇರ್ತಾರೆ ರೆಡ್ ಬಟನ್ ಮೇಲೆ ಬೆರಳಿಟ್ಕೊಂಡು. ನಾ ಅವ್ರೇನಾದ್ರು ಕೋಪ ಮಾಡ್ಕೊಂಡಿದ್ದಾರೆ, ನಾನ್ ಕಾಲ್ ಕಟ್ ಮಾಡಿದೆ ಅಂದ್ರೆ ಅವ್ರು ನನಗ್ ಕಾಲ್ ಮಾಡ್ತಾ ಇರ್ತಾರೆ, ನಾನ್ ಕಟ್ ಮಾಡ್ತಾ ಇರ್ತೀನಿ. ಸೊ ಇಬ್ರು ಸಾರಿ ಕೇಳಲ್ಲ. ಬಟ್ ಅಷ್ಟೇ ಬೇಗ ಈಗ ಇವತ್ ಜಗಳ ಆಡಿದೀವಿ, ಏನೋ ಚಿಕ್ಕ ಪುಟ್ಟ ವಿಚಾರಕ್ಕೆ ಮುನಿಸ್ಕೊಂಡಿದೀವಿ ಅಂದ್ರೆ ನೆಕ್ಸ್ಟ್ ಡೇ ಬೆಳಗ್ಗೆ ಅಷ್ಟೊಳಗೆ ಅವ್ರಿಗೂ ನೆನ್ಪಿರಲ್ಲ, ನನ್ಗೂ ನೆನ್ಪಿರಲ್ಲ. ಗುಡ್ ಮಾರ್ನಿಂಗ್ ಹಾಕಿರ್ತೀವಿ, ಇಲ್ಲ ಏನಾದ್ರೂ ಒಂದ್ ಮೆಸೇಜ್ ಮಾಡಿರ್ತೀವಿ. ಇನ್ನೊಂದೇನು ಅಂದ್ರೆ ನಮ್ ಜಗಳ ಯಾವ ತರ ನಡೆಯುತ್ತೆ, ಜಗಳ
ಹ್ಮ್
ಕೋಳಿ ಜಗಳ.
ವಾಟ್ಸಪ್ ಅಲ್ಲಿ ನಮ್ ಜಗಳ ನಡೆಯೋದು. ಕಾಲ್ ಮಾಡಿ ಬೈಯೋದು, ಕೂಗಾಡೋದು ಅದೇನಿಲ್ಲ. ನೀನ್ ಹಂಗೆ, ನೀನ್ ನಾಯಿ, ನೀನ್ ಕತ್ತೆ, ನೀನ್ ನಾಯಿ, ಈ ತರ ಅಷ್ಟೇ. ವಾಟ್ಸಪ್ ಅಲ್ಲಿ ಮಾತ್ರ ನಮ್ ಜಗಳ. ಯಾವ್ದೇ ಜಗಳ ಆಗ್ಲಿ ಹಬ್ಬಬ್ಬ ಅಂದ್ರೆ ಒಂದು ದಿನ ಅಷ್ಟೇ. ಅದಕ್ಕಿಂತ ಜಾಸ್ತಿ ಅವರು ನನ್ನ ಮಾತಾಡಿಸ್ತೇವಲ್ಲ, ನಾನು ಅವ್ರನ್ನ ಮಾತಾಡಿಸ್ತೇವಲ್ಲ. ಅವ್ರು ಇನ್ನೊಂದೇನು ಅಂದ್ರೆ ಕೋಪ ಬಂದಿರುತ್ತೆ, ಬೈಕೊಂಡ್ ಬೈಕೊಂಡಾದ್ರೂ ನನ್ನ ಮಾತಾಡಿಸ್ತಾಳೆ ಅಂತ ಮತ್ತೆ ಫೋನ್ ಮಾಡಿ ಫೋನ್ ಮಾಡಿ ಬೈಯಕ್ ಹೋಗೋದು ಅಥವಾ ಮೆಸೇಜ್ ಅಲ್ಲಿ ಬೈಯಕ್ ಹೋಗೋದು. ಒಟ್ನಲ್ಲಿ ಅವ್ರಿಗೆ ನನ್ ಜೊತೆ ಕಿತ್ತಾಡ್ತಾ ಇರ್ಬೇಕಂತ ಯಾವಾಗ್ಲೂ.
ನಿದ್ದೆ ಜಾಸ್ತಿ ಮಾಡೋದು ಯಾರು?
ನಿದ್ದೆ ಯಾವ ಜಾಸ್ತಿ ಮಾಡ್ತವೆ? ನಿದ್ದೆ ಜಾಸ್ತಿ ಮಾಡೋದು ಇವ್ರು. ತುಂಬಾ ಜಾಸ್ತಿ ನಿದ್ದೆ ಮಾಡ್ತವೆ. ಒಂಚೂರ್ ಗ್ಯಾಪ್ ಸಿಕ್ಕರೆ ಸಾಕು ನಿದ್ದೆ. ಮತ್ತೆ ಇನ್ನೊಂದು, ನಿದ್ದೆಗಣ್ಣಲ್ಲಿ ಎಬ್ಬಿಸಿದ್ರೆ ಆಗೋದೇ ಇಲ್ಲ. ಸೊ ಇವರೇ ಜಾಸ್ತಿ ನಿದ್ದೆ ಮಾಡೋದು.
ದುಡ್ಡು ಜಾಸ್ತಿ ಖರ್ಚು ಮಾಡೋದು ಯಾರು?
ದುಡ್ಡು ಜಾಸ್ತಿ ಖರ್ಚು ಮಾಡೋದು ಯಾರು? ನಮ್ಮನೆಯವ್ರು ಅಂತ ಸುಳ್ಳು ಹೇಳ್ತಿದಾರೆ. ನಿಜ ದುಡ್ಡನ್ನ ತುಂಬಾ ಸೇವ್ ಮಾಡೋದು ಅಂದ್ರೆ ಅವ್ರೇನೆ. ಯಾಕೆ ಅಂದ್ರೆ ಕಮಿಟ್ಮೆಂಟ್ಸ್ ಬಗ್ಗೆ ತುಂಬಾ ಜವಾಬ್ದಾರಿನ ತಗೊಂಡು ತಲೆಯಲ್ಲಿ ಇಟ್ಕೊಂಡು ಸೇವ್ ಮಾಡೋದು ಇವ್ರೇನೆ.
ಆಕ್ಚುಲಿ ಮಾಡ್ಲೇಬೇಕು, ಏನು ಮಾಡಂಗಿಲ್ಲ. ಖರ್ಚು ಖರ್ಚು ಎಲ್ರೂ ಮಾಡ್ತಾರೆ, ಆದ್ರೆ ಸೇವಿಂಗ್ಸ್ ನಾನ್ ಮಾಡ್ತೀನಿ.
ನಾನು ಸ್ವಲ್ಪ ಖರ್ಚು ಮಾಡ್ತೀನಿ, ಬಟ್ ಇವರು ಖರ್ಚು ಮಾಡ್ತೇವೆ. ಬಟ್ಟೆ ವಿಚಾರದಲ್ಲಿ ತುಂಬಾನೇ ಶೋಕಿ ಇದೆ, ಬಟ್ಟೆಗೆಲ್ಲ ತುಂಬಾ ಖರ್ಚು ಮಾಡ್ತೇವೆ. ಬಟ್ ನನಗ್ ಕಂಪೇರ್ ಮಾಡ್ಕೊಂಡ್ರೆ ಅವ್ರು ಸ್ವಲ್ಪ ಕಮ್ಮಿನೇ. ನಾನ್ ಮೀಶೋದಲ್ಲಿ ಆರ್ಡರ್ ಏನಾದ್ರು ತರಿಸ್ತಾ ಇರೋದು, ತಿನ್ನೋದಕ್ಕೆ, ಬಟ್ಟೆ ಸಿಕ್ಕಾಬಟ್ಟೆ ಖರ್ಚು ಮಾಡ್ತೀನಿ. ಬಟ್ ನನಗ್ ಕಂಪೇರ್ ಮಾಡ್ಕೊಂಡ್ರೆ ತುಂಬಾ ಸೇವಿಂಗ್ಸ್ ಮಾಡ್ತಾರೆ.
ಪ್ರಾಣಿಗಳು ಯಾರಿಗೆ ಜಾಸ್ತಿ ಇಷ್ಟ?
ಪ್ರಾಣಿಗಳಂದ್ರೆ ಜಾಸ್ತಿ ಯಾರಿಗಿಷ್ಟ ಇವ್ರಿಗೆ? ನನಗಿಷ್ಟ, ಬಟ್ ಇವ್ರ ತರ ಎಲ್ಲ ಇಲ್ಲ. ನಾನು ನಮ್ಮೂರಲ್ಲಿ ಆ ಬೆಕ್ಕು ನಾಯಿ ಎಲ್ಲ ಇದೆ ಅಲ್ಲ, ಊಟ ಎಲ್ಲ ಹಾಕ್ತೀನಿ, ಕೇರ್ ಮಾಡ್ತೀನಿ, ಚೆನ್ನಾಗ್ ನೋಡ್ಕೋತೀನಿ. ಬಟ್ ಅದನ್ನ ಮೈ ಮೇಲೆಲ್ಲ ಬಿಡ್ಕೊಂಡು ಮುದ್ದಾಡಿ ಅದ್ರ ಜೊತೆ ಡ್ಯಾನ್ಸ್ ಎಲ್ಲ ನಾನ್ ಮಾಡ್ಸಲ್ಲ. ಇವ್ರು ಅದ್ರಲ್ಲಿ ತುಂಬಾ ಫೇಮಸ್. ಬೆಕ್ಕಾಗ್ಲಿ ನಾಯಿ ಆಗ್ಲಿ ಎಲ್ಲಾನು ಮೈ ಮೇಲೆ ಬಿಟ್ಕೋತಿರ್ತವೆ. ಆ ನಾಯಿಗೆ ಬೆಕ್ಕಿಗೆಲ್ಲ ಡ್ಯಾನ್ಸ್ ಮಾಡಿಸ್ತಾ ಇರ್ತವೆ. ಸೊ ಹಂಗಾಗಿ ಇವ್ರಿಗೆ ಪ್ರಾಣಿಗಳು ಅಂದ್ರೆ ತುಂಬಾ ಇಷ್ಟ.
ಹಳ್ಳಿ ಲೈಫ್ ಯಾರಿಗೆ ಜಾಸ್ತಿ ಇಷ್ಟ?
ಇಬ್ರಿಗೂ ಇಷ್ಟ. ಯಾಕೆ ನನ್ಗಿಷ್ಟ ಇಲ್ವಾ? ಹಿಂಗೆ ಫ್ರೆಂಡ್ಸ್, ನಿಜ ಹೇಳಿ, ನಂಗೆ ಇಷ್ಟ ಇಲ್ವಾ ಹಳ್ಳಿ ಲೈಫು? ನಿಜವಾಗ್ಲೂ ನಮ್ಗೆ ಇಬ್ರಿಗೂ ಇಬ್ರಿಗೂ ಇರೋ ಡ್ರೀಮ್ ಅಂತ ಅಂದ್ರೆ ನಮ್ ಕಮಿಟ್ಮೆಂಟ್ ಎಲ್ಲ ಕ್ಲಿಯರ್ ಮಾಡ್ಕೊಂಡು ಹಳ್ಳಿಗೆ ಹೋಗಿ ನಿಜವಾಗ್ಲೂ ಒಳ್ಳೆ ನೆಮ್ಮದಿ ಜೀವನ ಬದುಕ್ಬೇಕು ಅನ್ನೋದು ಆಸೆ.
ಇದೆ ಕಮ್ಮಿ.
ಹಳ್ಳಿ ಅಂದ್ರೆ ಇಬ್ರಿಗೂ ಇಷ್ಟನೇ.
ಜಾಸ್ತಿ ತಿನ್ನೋದು ಯಾರು?
ಜಾಸ್ತಿ ತಿನ್ನೋದ್ ಯಾರು ಹಂಗಂದ್ರೆ?
ನಾನೇ.
ಅವರೇ ಜಾಸ್ತಿ ತಿನ್ನೋದು. ನಾನ್ ನೋಡೋದಕ್ ಮಾತ್ರ ಗುಂಡ್ ಗುಂಡಕ್ಕಿದೀನಿ ಅಷ್ಟೇ. ಇವರೇ ಬೈತಿರ್ತೇವೆ, ಒಳ್ಳೆ ನಮ್ಮನೆ ಕೋಳಿ ತಿಂದಂಗ್ ತಿಂತೀಯಲ್ಲ, ನಿಂಗೆ ಏನ್ ಹೊಟ್ಟೆ ತುಂಬುತ್ತೆ, ಒಂದ್ ಸ್ವಲ್ಪ ಜಾಸ್ತಿ ತಿನ್ನು, ಮತ್ ನಿನ್ ಎಲ್ಲಾದ್ರೂ ಯಾವ್ದಾದ್ರು ಫಂಕ್ಷನ್ ಕರ್ಕೊಂಡ್ ಹೋದ್ರೆ ನಿಜವಾಗ್ಲೂ ವೇಸ್ಟ್ ನಿನ್ನ ಕರ್ಕೊಂಡ್ ಹೋಗೋದು, ಇಷ್ಟ ಹಾಕಿಸ್ಕೋತೀಯ ಸುಮ್ನೆ ಅವ್ರಿಗೆ ಹಾಕೋರ್ಗು ಬೇಜಾರು ಅಂತ ಹೇಳಿ ಬೈತಾ ಇರ್ತವೆ. ಹಂಗಾಗಿ ಇವರೇ ಜಾಸ್ತಿ ತಿನ್ನೋದು.
ಅಷ್ಟೇ, ಮುಗೀತು ಕ್ವಶನ್.
ಮುಗೀತು. ಸೊ ಇಷ್ಟು ಕ್ವಶನ್ ಅಮ್ಮ ಕೇಳಿರೋದು ನಿಮಗ್ ಕೇಳಿಸಿದೆಯೋ ಇಲ್ವೋ ಅಂತ ಹೇಳ್ಬಿಟ್ಟು ನಾನು ಇನ್ನೊಂದ್ಸಲ ರಿಪೀಟ್ ಮಾಡ್ದೆ. ಸೊ ಇದಾಗಿತ್ತು. So almost all fifty fifty ಅನ್ಕೊಂತೀವಿ, ಇಬ್ರದ್ದು ಆಗಿದೆ. Thank you so much for watching. ಇದೇ ರೀತಿ ವಿಡಿಯೋಸ್ ನ ನೋಡ್ತಾ ಇರಿ.
Made for each other
Made for each other ಅಂತೆ.
ಅಲ್ಲ.
Made for each other ಅಂದ್ರೆ ಕನ್ನಡದಲ್ಲಿ ಏನ್ ಹೇಳಿ?
ಅಂದ್ರೆ ನಾವಿಬ್ಬರು ಒಂದೇ ತರ.
ಮೇಡ್ ಫಾರ್ ಈಚ್ ಅದರ್ ಅಂದ್ರೆ ಕನ್ನಡದಲ್ಲಿ ಏನು?
ಅದು ನನ್ನ ಆಕ್ಚುಲಿ ಇಂಗ್ಲಿಷ್ ಮೀಡಿಯಂ ಅಲ್ಲ, ನಂಗ್ ಕನ್ನಡ ಆಕ್ಚುಲಿ ಬರಲ್ಲ.
ಬರೋಲ್ಲ.
ಕನ್ನಡ ಬರಲ್ಲ, ಇಂಗ್ಲಿಷ್ ಮೀಡಿಯಂ ಅಂತ ಸುಳ್ಳು ಹೇಳ್ತಿದ್ರೆ. ಓದಿದ್ ನಾನು ಗೌರ್ಮೆಂಟ್ ಸ್ಕೂಲಲ್ಲೇ ಓದಿರೋದು, ಗೌರ್ಮೆಂಟ್ ಸ್ಕೂಲಲ್ಲೇ ಓದಿರೋದು. ಬಟ್ ಈಗಿನ ಜನರೇಷನ್ ಮಕ್ಕಳನ್ನ ಗೌರ್ಮೆಂಟ್ ಸ್ಕೂಲಲ್ಲಿ ಓದ್ಸಕ್ ಆಗಲ್ಲ.
ಆಕ್ಚುಲಿ ಏನ್ ಗೊತ್ತಾ, ಮೇಡ್ ಫಾರ್ ಈಚ್ ಅದರ್ ಅಂತ ಹೇಳ್ಕೊಳ್ಳೋ ಟೈಮಲ್ಲಿ ಕನ್ನಡ ಲೆಕ್ಚರ್ ನಮ್ಗೆ ರಜಾ ಹಾಕಿದ್ರು. ಸೊ.
Thank you so much for watching. ಇದೇ ರೀತಿ ವಿಡಿಯೋಗಳನ್ನ ನಾನು ಹಾಕ್ತಾ ಇರ್ತೀನಿ. ನನ್ನ ವಿಡಿಯೋಗಳನ್ನ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ. ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ.